ಮಾತೆರೆಗ್ಲ ನಮಸ್ಕಾರ. ಪರಮಶಕ್ತಿ ಆಯಿನಂಚಿತ್ನ ಸೂರ್ಯದೇವರನು ಅಂಚನೆ ಎಂಕ್ಲು ನಮ್ಮಂದು ಬೋದ್ನಂಚಿತ್ನ ರಕ್ತೇಶ್ವರಿ ಪಂಜುರ್ಲಿ ಅಂಚನೆ ಮಾತ ದೈವ ದೇವರೇನು ನಾಗದೇವರೇನು ತಂದು ಈ ದೀಪಾವಳಿದ ಸಂದರ್ಭಡ್ ಮಾತೆರೆಗ್ಲ ಶುಭನ ಹಾರೈಸವೆ. ಐತೊಟ್ಟುಗು ಈ ಸರಿ ನಮ್ಮನ್ನ ಬಜಗೋಳ್ದ ಎನ್ನ ಇಲ್ಲಡು 5ನೇ ವರ್ಷದ ಗೋದಾನ ಕಾರ್ಯಕ್ರಮ ನಡಪರೆಗುಂಡು. ನೆತ್ತ ಬಗ್ಗೆ ನಿಗಿಲ್ದೊಂಚೂರು ಪಾತ್ರೆಡು ಪಂದು ಯಾನ್ ಭಾವಿಸದೆ. ಬಂದುಲೆ ನಿಗ್ಲೆ ಗೊತ್ತುಂಡು, 5 ವರ್ಷದ ಪಿರ ತಾಲೂಕುದ ಪೂರ ಕಡೆಟ್ಲ ಪೆತ್ತಲೆನ್ನು ಕಿದಿರ್ದೆ ಅಗ್ಲು ಇಲ್ಲದಾಗ್ಲು ಪಿದೈ ಬರನ್ಲಕ ತಲ್ವಾರು ಪತ್ತದು ಅಡ್ಡ ಕಟ್ಟದು ಕಿದೆರ್ದು ಪೆತ್ತಲೆಂಕೊನೊಪ್ಪುನಂಚಿತ್ನ ಪರಿಸ್ಥಿತಿ ನಮ್ಮನ್ನು ಓಡಿತ್ತಂಡು. ಇತ್ತೆ ಒಂತೆ ಕಮ್ಮಿ ಆತಂಡು. ಅಂಡ ಈ ಸಂದರ್ಭಡ್ ಅಗ್ಲನ ಇಲ್ಲದಗ್ಲನ ಬೇನೆನ್ ತೂದು ಅಗ್ಲೆಗ್ ದುಡ್ಡು ಕೊರ್ಂಡ ಅಗ್ಲೆಗ್ ಆ ಜೀವನ ಅಲ್ಪರೆ ಕಷ್ಟ. ಒಂಜಿ ಪೆತ್ತನೆ ಕೊರ್ಂಡ ಅಗ್ಲಿಲ್ಲಾಡು ಕಿದೆ ಉಂಡು, ಬೊರಿನ ವ್ಯವಸ್ಥೆ ಉಂಡು, ತಾಂಕುನ ವ್ಯವಸ್ಥೆ ಉಂಡು, ಪಜಿರ್ದ ವ್ಯವಸ್ಥೆ ಉಂಡು. ಅಂಚ ಪೆತ್ತನೆ ಕೊರ್ಕ ಪಂದ್ ಸಂಘಟನೆದ ಮಿತ್ರರು ಎಂಕ್ಲು ಪೂರ ಆಲೋಚನೆ ಮಲ್ತದು ಈ ಒಂಜಿ ಪೆತ್ತಲೆನ್ ಕೊರ್ಪುನಂಚಿತ್ನ ಒಂಜಿ ವ್ಯವಸ್ಥೆ ಕೈಪಾಡಿಯ. ಬೊಕ್ಕ ತೂನಗ ಆ ಗೋದಾನ ಪನ್ಪುನ ಬಾರಿ ಶ್ರೇಷ್ಠ ದಾನ ಪಂದ್ ಎಂಕ್ಲೆ ಬೊಕ್ಕ ಗೊತ್ತಾಂಡ್. ಅಂಚಾದ್ ಪ್ರತಿ ವರ್ಷಲ ಮಲ್ಪೊಡು, ಗೋಪೂಜೆ ದಾನಿ ಮಲ್ಪೊಡು ತೀರ್ಮಾನ ಮಲ್ತು ಮಲ್ತೊಂಬರೊಂದಿತ್ತ. ಪೋಯಿನ ವರ್ಷ ಬೊಕ್ಕ ಈ ವರ್ಷ ಗೋಪೂಜೆ ದಾನಿ ಮಾತ್ರೆಗ್ಲ ನೆಟ್ ಭಾಗವಹಿಸಾರೆ ಒತ್ತಡ ಆಪುಂಡು. ಆಗ್ಲೇ ಇಲ್ಲ ಇಲ್ಲಾಡು ದೀಪಾವಳಿ ಆಚರಣೆ ಉಂಡು. ಅಂಚಾದ್ ಆ ದೀಪಾವಳಿದ ಬೊಕ್ಕದ ಸುರುತು ಆದಿತ್ಯವಾರದಾನಿ ಈ ಕಾರ್ಯಕ್ರಮ ಮಲ್ಪುನ ತೀರ್ಮಾನ ಮಲ್ತದು ಎಲ್ಲ 26ನೇ ತಾರೀಕು ದಾನಿ ಕಾಂಡೆ 9 ಗಂಟೆಗೆ ಎನ್ನ ಇಲ್ಲದ ವಟ್ಟಾರಡ್ ಈ ಒಂಜಿ ಗೋದಾನ ಕಾರ್ಯಕ್ರಮ ನಡಪರೆಗುಂಡು. ನೆಕ್ ಗಣ್ಯಾತಿ ಗಣ್ಯರ್ಲ ಈ ಒಂಜಿ ಕಾರ್ಯಕ್ರಮಕ್ಕೆ ಬರ್ರೆಗುಲ್ಲೆರು. ಐತೊಟ್ಟುಗು ಈ ಗೋಮಾತೆದ ಈ ಒಂಜಿ ಪುಣ್ಯ ಕಾರ್ಯದ ಸಂದರ್ಭಡ್ ಧೀರ ಮಾತೆಯರು ಒಂಜಿ ಮೂಜಿ ಜನಕ್ಕೆ ಸನ್ಮಾನ ಮಲ್ಪೊಡು ಪನ್ಲ ಎಂಕುಲು ತೀರ್ಮಾನ ಮಲ್ದ. ಸುರುಕಾದ ವಿಜಯಲಕ್ಷ್ಮಿ ಶಿಬರೂರು, ನಮ್ಮನ ಒಂಜಿ ಡೈನಮಿಕ್ ನಮ್ಮನ ಊರ್ದ ಪೊಣ್ಣು ಮಗಲ್, ಅಲ್ಲಿ ಶಿಬರೂರ್ದಾಲ್ ಕಟೀಲ್ದಲ್ಪ ಮಾತೆಲ್ಲ ಗೊತ್ತುಂಡೆಜ್ಜೆ ಗೊತ್ತುಜ್ಜಿ. ಮಾತ ಅಕ್ರಮ ಚಟುವಟಿಕೆಲು ನಮ್ಮನ ಕಳಬೆರಕೆದ ಆಹಾರ ಸಾಮಗ್ರಿಗಳು ರೆಡಿ ಆಪುಂಡು. ಒಂದೇನು ಪೂರ ಮಟ್ಟ ಪಾಡ್ರೆ ಟೊಂಕ ಕಟ್ಟದ ಒಂಜಿ ಧೀರ ಪೊಣ್ಣು ನಮ್ಮ ಇಡೀ ತುಳುನಾಡಿಗೆ ಒಂಜಿ ಪೆರ್ಮೆದ ವಿಷಯ. ಅಲೆಗ್ ಒಂಜಿ ಗುರುತಿಸೋಡು ಪಂದು ತೀರ್ಮಾನ ಮಲ್ದ. ಅಂಚನೆ ಡಾಕ್ಟರ್ ಮೇಘನಾ ಶೆಟ್ಟಿ ನಿಟ್ಟೆ ಮೂಲು ವರ್ಲ್ಡ್ ಅಂಕಾಲಜಿಡ್ ಪಂಡ ಕ್ಯಾನ್ಸರ್ ಆಪರೇಷನ್ ದೈಟ್ ಥರ್ಡ್ ಪ್ಲೇಸ್ ಉಲ್ಲಲ್ ವರ್ಲ್ಡ್. ಅಂಚಿತ್ನ ಒಂಜಿ ಬಾಲೆ ನಮನ ಊರ್ದ ಪೊಣ್ಣು, ಅಲೆಗ್ಲ ಒಂಜಿ ಗುರುತಿಸೋಡೊಂದು ತೀರ್ಮಾನ ಮಲ್ದ. ಐತೊಟ್ಟುಗು ದೀಕ್ಷಿತಾ ಅಮೃತೇಶ್ ಪಂಡ್ ಹೈಕೋರ್ಟ್ ಅಡ್ವೊಕೇಟ್, ಆಲ್ ಬಾರಿ ಒಂಜಿ ಹೋರಾಟ ಮಲ್ತೊಂದು ಹೈಕೋರ್ಟುಡು ಸುಪ್ರೀಂ ಕೋರ್ಟುಡು ವಾದ ಮಲ್ತದು ಒಂಜಿ ನ್ಯಾಯಗತನ್ನ ಅಮೃತೇಶ್ ಪನ್ಪುನಾರ್ನ ಮಗಲ್. ಆರ್ಲ PIL Amritesh ಪಂಡೆ ಪುದಾರ್. ಬಾರಿ ಒಂಜಿ ಸಾಮಾಜಿಕ ಹೋರಾಟಗಾರರು. ಮುರನಿ KSRTC bus strike Bangalore ಆನಗ ಐಕ್ PIL ಪಾರ್ದು ಆ ಸ್ಟ್ರೈಕ್ ಪಬ್ಲಿಕ್ ಜಾಗಡ್ ಆವಂದ್ಲಕ ಅಲ್ಲಿ ಕನತ್ತದು ಅಯ ಕಡಿವಾಣ ಪಾರ್ದಲ್. ಅಂಚಾದ್ ಬಾರಿ ಒಂಜಿ ಹೋರಾಟದ ಮನೋಭಾವದ ಪೊಣ್ಣು. ಮುಗ್ಲೆ ಮಾತ ಹುರ್ದುಂಬಿಸವಡು, ಅಗಲೇನ ಒಂಜಿ ಗುರ್ತಿಸವ ನಿಂತುದು ಮಾತ ಜನಕ್ಲೆಗಳೊಂದು ಪ್ರೇರಣೆ ಅವಡು ಇಂದು ಬಂದ ದೃಷ್ಟಿಡ್ ಮೊಗ್ಲೇನು ಮೂಜ್ ಜನನ ಗುರುತಿಸವನಲ್ಲ ಒಂಜಿ ಕಾರ್ಯಕ್ರಮನ ಈ ಒಂಜಿ ಸಂದರ್ಭಡ್ ದೀವೊಂದ. ಅಂಚಾದ ನಿಗುಲು ಮಾತೆರ್ಲ ಭಾಗವಹಿಸಲೆ. ಬಾರಿ ಒಂಜಿ ಪುಣ್ಯ ಕಾರ್ಯ. ಈ ಒಂಜಿ ನಮ್ಮ ಒಂದೆಟ್ ಭಾಗವಹಿಸಂಡಲ ಪುಣ್ಯನೇ. ಯಾನು ನೇನ್ ದಾಯ ನಿಗ್ಲೆ ಪನೊಂದುಲ್ಲೆ ಪಂಡ, ದಾಯ ಪ್ರಚಾರ ಮಲ್ತೊಂದುಲ್ಲೆ ಪಂಡ, ನಮ್ಮ ಮಾತೆರ್ಲ ಸಾಧ್ಯ ಅಂಡ ಒಂಜಿ ಗೋದಾನ ಮಲ್ತಂಡ ಬಾರಿ ಶ್ರೇಷ್ಠ. ಕನ್ಯಾದಾನ ಭೂದಾನರ್ಲ ಗೋದಾನ ಪರಮ ಪವಿತ್ರ. ಅವು ಮಲ್ತಂಡ ನಮನ ಪೂರ ಪಾಪಲು ಪೂರ ಪರಿಹಾರ ಆಪುಂಡು. ಜನ್ಮ ಜನ್ಮಾಂತರದ ಪಾಪಲು ತಿಂದಲ ಪರಿಹಾರ ಆಪುಂಡು. ನಮ್ಮ ಈ ಜನ್ಮ ಮಲ್ದಿನ ತಪ್ಪುಲು ಇತ್ತಿಂದಲ ಪರಿಹಾರ ಆಪುಂಡು. ಅಂಚಾದ್ ಈ ಒಂಜಿ ಎಡ್ಡೆ ಕಾರ್ಯಡ್ ನಮ್ಮ ಮಾತೆರ್ಲ ಭಾಗವಹಿಸೋಡೊಂದು ನಿಗ್ಲ ವಿಜ್ಞಾಪನೆ ಮಲ್ತೊಂದುಲ್ಲೆ. ಐತೊಟ್ಟು ನಿಗ್ಲೆಗ್ ಸಾಧ್ಯ ಐನೆ ಆತ್ ಒಂಜಿ ಗೋದಾನ ಮಲ್ಪರಂಡ ಗೋದಾನ ಮಲ್ಪುಲೆ. ಆಯ್ಜಿ ಪದ್ನಂಡ ಗೋ ಗ್ರಾಸ ನಮನ ಒಲ್ಪ ಗೋಶಾಲೆಲುಲ್ಲ ಅತ್ತಂಡ ಒಲು ತಾಂಕೊಂದುಲ್ಲೇರು ಅಗ್ಲೆಗೊಂಜಿ ಎಡ್ಡೆ ದಿನತ್ತಾನಿ ನಮ್ಮನ ಇಲ್ಲದ ಬರ್ತ್ಡೇನ ಅತ್ತಂಡ ಇಲ್ಲ ಸತ್ಯನಾರಾಯಣ ಪೂಜೆನ ವಾ ದಿನತ್ತಾನಿ ಆ ಒಂಜಿ ಗೋಶಾಲೆಲೆಗ್ ಗೋವುಲೆಗ್ ಮೇವುಲೆನ್ ಕೊರ್ಪುನ, ಅಡೆಗೆ ಅತ್ತಂಡ ಪುಂಡಿನ ಕೊನ ಕೊರ್ಪುನ ಮುಟ್ಟವನಂಚಿತ್ನ ಬೇಲೆನ್ ಮಲ್ಪುಗ. ಒಂದು ಬಾರಿ ಪುಣ್ಯಪ್ರದವಾಯಿನಂಚಿತ್ನ ಒಂಜಿ ಕೆಲಸ ನಮಕ್ ಗೊತ್ತುಜ್ಜಿ. ನಿಗ್ಲು ನೆತ್ತ ಬಗ್ಗೆ ತೆರಿಯೊಂಡಾಡ ನಿಗ್ಲೆ ಗೊತ್ತಾಪುಂಡು. ಅಂಚಾದ್ ಈ ಒಂಜಿ ಪುಣ್ಯ ಕಾರ್ಯಡ್ ನಿಗ್ಲು ಮಾತೆರ್ಲ ಬತ್ತದ ಭಾಗವಹಿಸೋಡು ಪಂದ್ ಎಂಕ್ಲ ಕುಟುಂಬದ ಪರವಾದ ನಿಗ್ಲ್ಡ ವಿಜ್ಞಾಪನೆ ಮಲ್ತೊಂದುಲ್ಲೆ.